ಹೈಕೋರ್ಟ್ನಲ್ಲಿ ಇವತ್ತು ನಿಖಿಲ್ ಸೋಸ್ಲೆ ಅರ್ಜಿ ವಿಚಾರಣೆಗೆ ಬರಲಿದೆ. ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಿಖಿಲ್ ಸೋಸ್ಲೆ ಅವರ ಅರ್ಜಿ ವಿಚಾರಣೆ ಆಗುತ್ತೆ. ತನ್ನ ಗಂಡನ ಬಂಧನ ಪ್ರಶ್ನಿಸಿ ಅರ್ಜಿ ಏನು ಅರ್ಜಿಯನ್ನ ಸಲ್ಲಿಸಿದಂತಹ ನಿಖಿಲ್ ಪತ್ನಿ ಡಿಎನ್ಎ ಸುನೀಲ್ ಕೂಡ ಈ ಪ್ರಕರಣ ರದ್ದು ಕೋರಿ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ರು. ಹಾಗೆ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರ ಪೀಠದಲ್ಲಿ ನಡೆಯಲಿರುವಂತಹ ವಿಚಾರಣೆ. ನೋಡಿ, ಈಗಾಗಲೇ ಡಿಎನ್ಎ ಸುನೀಲ್ ಕೂಡ ಈ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ. ಇವತ್ತು ವಿಚಾರಣೆ ಆಗತ್ತೆ. ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಿಖಿಲ್ ಸೋಸ್ಲೆ ಅವರ ಅರ್ಜಿ ವಿಚಾರಣೆಗೂ ಬರಲಿದೆ. ಏನಾಗುತ್ತೆ ಇವತ್ತು ಅರ್ಜಿ ವಿಚಾರಣೆ, ಯಾವ ರೀತಿ ವಾದ ವಿವಾದ ಆಗತ್ತೆ ನೋಡಿ. ಕಾಲ್ತುಳಿತ ಪ್ರಕರಣದಲ್ಲಿ ನಿಖಿಲ್ ಸೋಸ್ಲೆ ವಿರುದ್ಧ ಯಾವುದೇ ರೀತಿಯಾದಂತಹ ಸಾಕ್ಷಿಗಳಿಲ್ಲ ಮೇನ್ ಅನ್ನುವಂಥದ್ದು ವಾದ ಆಗಿದೆ. ಸೊ ವಿಚಾರಣೆ ಇವತ್ತು ಮುಂದೂಡಿಕೆ ಆಗಿದೆ. ಸೋಸ್ಲೆ ವಿರುದ್ಧ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳಿಲ್ಲ, ಎಫ್ಐಆರ್ ನಲ್ಲೂ ಕೂಡ ಅವ್ರ ಹೆಸರಿಲ್ಲ. ಅರ್ಜಿದಾರನನ್ನ ಬಂಧಿಸಿರುವುದು ಕಾನೂನು ಬಾಹಿರವಾಗಿದ್ರೆ ಅವರನ್ನ ಒಂದು ಕ್ಷಣವೂ ಜೈಲಿನಲ್ಲಿಡುವುದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅರ್ಜಿದಾರರ ಪರ ವಕೀಲರು ಕೂಡ ವಾದವನ್ನ ಸುದೀರ್ಘವಾಗಿ ಮಂಡಿಸಿದ್ರು. ಈಗಾಗಲೇ ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿರುವಂತಹ ಘಟನೆಗೆ ತಮ್ಮನ್ನ ಬಂಧಿಸಿರುವಂತಹ ಕ್ರಮವನ್ನ ಪ್ರಶ್ನಿಸಿ ಆರ್ಸಿಬಿ ಮಾರ್ಕೆಟಿಂಗ್ ಮುಖ್ಯಸ್ಥರಾಗಿರುವಂತಹ ನಿಖಿಲ್ ಸೋಸ್ಲೆ ಮತ್ತಿತರರು ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಇವತ್ತಿಗೆ ಮುಂದೂಡಿದೆ. ಅರ್ಜಿ ವಿಚಾರಣೆ ಇವತ್ತಾಗತ್ತೆ. ಏನಾಗತ್ತೆ ಇವತ್ತು ನೋಡಿ. ನಿಖಿಲ್ ಸೋಸ್ಲೆ, ಸುನಿಲ್ ಮ್ಯಾಥ್ಯೂ, ಕಿರಣ್ ಕುಮಾರ್ ಮತ್ತು ಶಮಂತ್ ಮಾವಿನಕೆರೆ ಮತ್ತಿತರರು ಸಲ್ಲಿಸಿದಂತಹ ಅರ್ಜಿ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಎಂ ಕೃಷ್ಣಕುಮಾರ್ ಅವರಿದ್ದಂತಹ ನ್ಯಾಯಪೀಠ ನಿನ್ನೆ ಅಷ್ಟೇ ವಾದ ಮಾಡಿದ್ರು. ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳಿಲ್ಲ ಅಲ್ಲಿ, ಹಾಗಾಗಿ ವಿಚಾರಣೆ ಕೂಡ ಮುಂದೂಡಲಾಯಿತು. ಅಂದ್ರೆ ಅವರ ಪರವಾದಂತಹ ವಕೀಲರು ಕೂಡ ಕೆಲವೊಂದು ಫೈಲ್ಸ್ ಗಳನ್ನ ಸಬ್ಮಿಟ್ ಮಾಡೋದು ಅವಶ್ಯಕತೆ ಇದೆ, ಹಾಗಾಗಿ ಟೈಮ್ ಕೊಡಿ ಅಂತ ಕೂಡ ಮನವಿ ಮಾಡ್ಕೊಂಡಿದ್ರಲ್ವಾ. ಸೊ ಹಾಗಾಗಿ ವಿಚಾರಣೆ ಕೂಡ ಮುಂದೂಡಲಾಗಿದೆ. ಇವತ್ತು ಫೈಲ್ಸ್ ಗಳನ್ನ ಎಲ್ಲವನ್ನ ಕೂಡ ಸಬ್ಮಿಟ್ ಮಾಡ್ಲಾಗತ್ತೆ. ಸೊ ಹಾಗಾಗಿ ಇಲ್ಲಿ ನಿಖಿಲ್ ಸೋಸ್ಲೆ ಅವರ ಪಾತ್ರ ಏನು ಇಲ್ಲ ಅನ್ನುವಂಥದ್ದು ಅಲ್ಲಿ ಆ ವಕೀಲರ ವಾದ ಕೂಡ ಹೂಡ್ಲಾಗಿತ್ತು. ಅಂದ್ರೆ ಅವರ ಕಕ್ಷಿದಾರರ ಪರವಾಗಿ ವಾದವನ್ನ ಹೂಡಿದ್ರು. ಆ ನಮ್ಮ ಕಕ್ಷಿದಾರನ ಯಾವುದೇ ರೀತಿಯಾದಂತಹ ಪಾತ್ರ ಇಲ್ಲ, ಎವಿಡೆನ್ಸ್ಗಳಿಲ್ಲ, ಎಫ್ I R ನಲ್ಲಿ ಮೇನ್ ಹೆಸರೇ ಇಲ್ಲ, ಅದೇಗ್ ನೀವು ಬಂಧಿಸ್ಬಿಡ್ತೀರಾ, ಅದು ನಿಜಕ್ಕೂ ಕಾನೂನು ಬಾಹಿರ ಅಂತ ಹೇಳಿ ಕೂಡ ಸುದೀರ್ಘವಾಗಿ ವಾದವನ್ನ ಮಂಡಿಸಿದ್ರು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅರ್ಜಿದಾರರ ಪರ ವಕೀಲರು ಸುಪ್ರೀಂ ಕೋರ್ಟ್ ಹಲವು ತೀರ್ಪುಗಳನ್ನ ಉಲ್ಲೇಖಿಸಿ ಸೋಸ್ಲೆ ವಿರುದ್ಧ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳಿಲ್ಲ, ಅವರ ಪಾತ್ರ ಏನು ಅನ್ನೋದೇ ಗೊತ್ತಿಲ್ಲ ಅಲ್ಲಿ. ಯಾಕಂದ್ರೆ ಎಫ್ಐಆರ್ ನಲ್ಲೂ ಅವರ ಹೆಸರು ಕೂಡ ಪ್ರಸ್ತಾಪ ಮಾಡಿಲ್ಲ. ಅರ್ಜಿದಾರರನ್ನು ಬಂಧಿಸಿರುವುದು ಕಾನೂನು ಬಾಹಿರವಾಗಿದ್ರೆ ಅವರನ್ನ ಯಾಕೆ ಜೈಲಿನಲ್ಲಿ ಇಡಬೇಕಾಗಿತ್ತು? ಜೈಲಿನಲ್ಲಿ ಇಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಕೂಡ ವಾದವನ್ನ ಮಂಡಿಸಿದ್ರು. ಆ ಪ್ರಕರಣದಲ್ಲಿ ಅರ್ಜಿದಾರ ಸೋಸ್ಲೆ ಅವರನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಹಾಗೆ ಸಿಸಿಬಿ ಪ್ರತ್ಯೇಕ ತನಿಖಾ ಸಂಸ್ಥೆಯಾಗಿದೆ. ಆ ಪ್ರಕರಣದ ತನಿಖೆಯನ್ನ ಸಿಐಡಿಗೆ ಕೊಡಲಾಗಿದೆ. ಈ ಪ್ರಕ್ರಿಯೆಯಲ್ಲಿ ಸಿಸಿಬಿ ಅಧಿಕಾರ ಚಲಾಯಿಸಲಾಗುವುದಿಲ್ಲ. ಅವರನ್ನು ಸಿಸಿಬಿ ಅಧಿಕಾರಿಗಳು ಬಂಧಿಸಿರುವುದು ಕಾನೂನು ಬಾಹಿರ ಅಂತ ಹೇಳಿ ಕೂಡ ಹೇಳಿದ್ದಾರೆ. ನೋಡಿ, SANDESH CHAUTA Nikhil ಪರ ವಕೀಲ ವಾದವನ್ನ ಕೂಡ ಹೂಡಿದ್ರು. ಸಿಐಡಿ ಪ್ರತ್ಯೇಕ ವಿಂಗ್, ಪ್ರತ್ಯೇಕ ಡಿಜಿಪಿ ಇದ್ದಾರೆ. ಆರೋಪಿಗಳ ಬಂಧಿಸಲು ಸಿಸಿಬಿಗೆ ಅಧಿಕಾರವೇ ಇಲ್ಲ ಅಲ್ಲಿ. ಹೇಳಿ ಕೇಳಿ ನಿಖಿಲ್ ಸೋಸ್ಲೆ ಅವರ ಹೆಸರು ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿಲ್ಲ. ಪ್ರಕರಣದ ಸಿಐಡಿಯಲ್ಲಿರುವಾಗ ಸಿಬಿಐನವರು ಹೇಗೆ ಬಂಧಿಸ್ತಾರೆ? ಲಿಖಿತ ಆದೇಶವಿಲ್ಲದೆ ಸಿಸಿಬಿ ಪೊಲೀಸರಿಗೆ ಬಂಧಿಸ್ಬಿಟ್ಟಿದ್ದಾರೆ. ಸಿಸಿಬಿ ಅಧಿಕಾರಿಗಳು ಹೇಗ್ ಬಂದ್ರು ಅನ್ನೋ ಬಗ್ಗೆ ಮಾಹಿತಿ ಕೊಡ್ತೇವೆ. ತುಂಬಾ ಕಠಿಣ ಸಂದರ್ಭವಾಗಿದ್ದಂತಹ ಕಾರಣಕ್ಕೆ ಬಂಧನವಾಗಿದೆ. ನಿಖಿಲ್ ಅವರನ್ನ ಬೆಳಗ್ಗೆ ಮೂರು ಮೂವತ್ತರ ಹೊತ್ತಿಗೆ ಏರ್ಪೋರ್ಟ್ ನಲ್ಲಿ ಬಂಧಿಸಲಾಗತ್ತೆ. ನಾಲ್ವರ ಪಾತ್ರ ಏನು ಅಂತ ಹೇಳದೆ ಬಂಧಿಸಲಾಗಿದೆ. ಬಂಧಿತ ಆರೋಪಿಗಳಿಗೂ ಕಾಲ್ತುಳಿತಕ್ಕೂ ಸಂಬಂಧ ಇಲ್ಲ. ಸಿಎಂ ಹೇಳೋ ತನಕ ಬಂಧಿಸಲು ಯಾವುದೇ ಮೆಟೀರಿಯಲ್ ಕೂಡ ಇಲ್ಲ. ಸಿಎಂ ರಾಜಕೀಯ ಕಾರ್ಯದರ್ಶಿ ವಜಾ ಮಾಡಿದ್ರು, ಅಧಿಕಾರಿಗಳ ಅಮಾನತು ಮಾಡಿದ್ರು, ಯಾರನ್ನು ಕೂಡ ಬಂಧಿಸಿಲ್ಲ. ಆಕ್ಷೇಪಣೆ ಸಲ್ಲಿಸಲು ಕಾಲಾವಕಾಶವನ್ನ ಕೊಡಿ. ವಾದ ಮಂಡನೆಯ ಸಿದ್ಧತೆಗೆ ಅವಕಾಶ ಬೇಕಾಗಿದೆ. ಸಿಐಡಿ ಅವರು ಇಷ್ಟು ಅರ್ಜೆಂಟ್ ಆಗಿ ಅರೆಸ್ಟ್ ಯಾಕೆ ಮಾಡಿದ್ರು? ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಾಗ ವಶಕ್ಕೆ ಪಡೆಯುವಂತ ಅರ್ಜೆಂಟ್ ಏನಿತ್ತು? ಆರೋಪಿಗಳಿಗೆ ಗೊತ್ತೇ ಇಲ್ಲ ನಾವೇನ್ ತಪ್ಪು ಮಾಡಿದೀವಿ ಅಂತ ಹೇಳಿ ಏಕಾಏಕಿಯಾಗಿ ಅವ್ರಿಗೆ ಏನು ತಿಳಿಸದೆ ಡೈರೆಕ್ಟ್ ಆಗಿ ಹೋಗಿ ಏರ್ಪೋರ್ಟ್ ನಲ್ಲಿ ಅರೆಸ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ರಾಜ್ಯ ಸರ್ಕಾರವೇ ಹೇಳಿಲ್ಲ ಅರೆಸ್ಟ್ ಮಾಡಿ ಅಂತ ಹೇಳಿ, ಅದೇಗ್ರಿ ನೀವು ಅರೆಸ್ಟ್ ಮಾಡ್ತೀರಾ ಅವರನ್ನ? ನೋಡಿ, ಬಿ ಎನ್ ಜಗದೀಶ್ ಸರ್ಕಾರಿ ವಕೀಲರು ಇವರು ಇವರು ಕೂಡ ವಾದವನ್ನ ಮಂಡಿಸಿದ್ರು. ತನಿಖೆ ಮಾಡುವ ಅಗತ್ಯ ಇದೆ, ಆರೋಪಿಗಳ ವಶಕ್ಕೆ ಪಡಿಬೇಕಾಗಿದೆ, ಆರೋಪಿಗಳ ವಶಕ್ಕೆ ಬಿ ಎನ್ ಜಗದೀಶ್ ಅವರು ಕೂಡ ವಾದವನ್ನ ಹೂಡಿದ್ರು. ಅದಕ್ಕೆ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರು ಏನ್ ಹೇಳಿದ್ರು? ಒಂದು ದಿನದಲ್ಲಿ ಏನಾಗಿತ್ತು, ಇಷ್ಟು ಅವಸರ ಏನಿತ್ತು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರು. ಇಲ್ಲಿ ಅರ್ಜಿ ಬಾಕಿ ಇರುವಾಗ ಹೇಗೆ ವಶಕ್ಕೆ ಪಡಿತೀರಾ ನೀವು? ಇನ್ನೇ ಅರ್ಜಿನೇ ಅಲ್ಲಿ ವಿಚಾರಣೆ ಆಗಿಲ್ಲ ಅಂತದ್ರಲ್ಲಿ ನೀವು ಹೋಗಿ ಏಕಾಏಕಿಯಾಗಿ ಅವರನ್ನ ಅರೆಸ್ಟ್ ಮಾಡೋದು ತಪ್ಪಲ್ವಾ? ಅರ್ಜಿ ವಿಚಾರಣೆ ಇತ್ಯರ್ಥ ಆಗುವವರೆಗೂ ಕೂಡ ಕಸ್ಟಡಿಗೆ ಕೇಳುವುದಿಲ್ಲ ಅಂತೆ.
ಸದ್ಯಕ್ಕಿಲ್ಲ ಸಿಐಡಿ ಕಸ್ಟಡಿಗೆ. ಆರೋಪಿಗಳ ವಶಕ್ಕೆ ಪಡೆಯಲು ಒಂದನೇ ಎಸಿಜೆಎಂ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಸಿಐಡಿ ಅಧಿಕಾರಿಗಳು. ನಿಖಿಲ್ ಸೋಸ್ಲೆ ಹಾಗೆ ಸುನಿಲ್ ಮಾತು, ಕಿರಣ್ ಮತ್ತು ಶಮಂತ್ ಮಾವಿನಕೆರೆ ಇವರನ್ನು ಹಾಜರುಪಡಿಸಲಾಗಿತ್ತು. ಹಾಗೆ ಹೈಕೋರ್ಟ್ ಆದೇಶ ಆಗುವವರೆಗೂ ಕೂಡ ಕಸ್ಟಡಿಗೆ ಕೊಡದಂತೆ ಆರೋಪಿಗಳ ವಕೀಲರು ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಹೈಕೋರ್ಟ್ನಲ್ಲಿ ಅರ್ಜಿ ಇತ್ಯರ್ಥ ಆದ ಬಳಿಕ ಕಸ್ಟಡಿಗೆ ಸಿಐಡಿ ಅಧಿಕಾರಿಗಳು ಪಡ್ಕೊಳ್ಬಹುದು. ಇನ್ನು ಇತ್ಯರ್ಥನೇ ಆಗಿಲ್ಲ ಅರ್ಜಿ, ಅಷ್ಟರಲ್ಲಿ ಹೋಗಿ ಸಿಐಡಿ ಅಧಿಕಾರಿಗಳು ಬಂಧಿಸುವುದು ಅದು ಮಹಾ ತಪ್ಪು. ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಸಿಐಡಿ ಅಧಿಕಾರಿಗಳು ಬಿಡಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ನೋಡಿ, ಸರ್ಕಾರಕ್ಕೆ ನೋಟಿಸ್ ಅನ್ನ ಕೂಡ ಕೊಡಲಾಗುತ್ತೆ. ಸರ್ಕಾರದ ಅಮಾನತು ಆದೇಶ ಪ್ರಶ್ನಿಸಿದಂತಹ ಐಜಿಪಿ ವಿಕಾಸ್ ಕುಮಾರ್ ಆಕ್ಷೇಪಣೆ ಸಲ್ಲಿಸಲು ಕಾಲಾವಕಾಶವನ್ನ ಕೇಳಿದ್ರು. ಹೆಚ್ಚುವರಿ ಎಜಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಆಡಳಿತಾತ್ಮಕ ನ್ಯಾಯ ಮಂಡಳಿ ನೋಟಿಸ್ ಅನ್ನ ಕೊಡಲಾಗಿದೆ. ಸೊ ವಿಚಾರಣೆ ಜೂನ್ ಹನ್ನೆರಡಕ್ಕೆ ನಿಗದಿಪಡಿಸಿದಂತಹ ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ ಇವತ್ತು ವಿಚಾರಣೆಗೆ ಬರುತ್ತೆ. ಇವತ್ತು ಯಾವ ರೀತಿ ವಾದ ವಿವಾದ ಆಗುತ್ತೆ ಕಾದ್ ನೋಡಬೇಕಾಗಿದೆ.